Friends, welcome to my channel Uttara Karnataka recipe. ನೋಡಾಕತ್ತಂತ ಎಲ್ಲ ನನ್ನ ಅಕ್ಕ ತಂಗಿಯರಿಗೂ ನಿಮ್ಮ ಮನೆ ಮಗಳಾದ ಲಕ್ಷ್ಮಿ ಆರ್ ಮಾಡುವ ನಮಸ್ಕಾರಗಳು. ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಏನು ತೊಗೊಂಬಂದಿನಂದ್ರೆ ಒಂದು ಸಿಂಪಲ್ ಆಗಿ ಟೇಸ್ಟಿಯಾಗಿ ರೈಸ್ ಐಟಮ್ ಮಾಡೋದು ಹೇಳ್ಕೊಡ್ತೀನಿ, ನೋಡ್ಕೊಂಬನ್ನಿ. ಈ ರೈಸಿಗೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಂದ್ರೆ ಮೊದಲೇದಾಗಿ ಬಿಡಿ ಬಿಡಿಯಾಗಿ ಅನ್ನ ಮಾಡಿಟ್ಕೊಂಡಿನಿ. ಆಮೇಲೆ ಈರುಳ್ಳಿ, 2 ಈರುಳ್ಳಿ ಹೆಚ್ಚಿಟ್ಕೊಂಡಿನಿ, ಕರಿಬೇವು, ಕೊತ್ತಂಬರಿ, ಕಾಳುಮೆಣಸು ಪೌಡರ್, ಗೋಡಂಬಿ, ಕಡಲೆಬೇಳೆ, ಉದ್ದಿನಬೇಳೆ, ಒಣ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಇಷ್ಟು ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಿನಿ. ರುಚಿಗೆ ತಕ್ಕಷ್ಟು ಉಪ್ಪು. ಹೇಗೆ ಮಾಡೋದಂತ ನೋಡ್ಕೊಂಬನ್ನಿ ಬನ್ನಿ. ಇವಾಗ ನೋಡಿ, ಕಡಾಯಿ ಕಾಯಿ ಇಟ್ಟಿನಿ, ಎಣ್ಣೆ ಹಾಕೋಣ. ಮಸ್ತ್ ಅಂದ್ರೆ ಮಸ್ತ್ ಆಗ್ತದೆ ರೀ ಈ ಕ್ಲೈಮೇಟಿಗೆ ಈ ರೀತಿ ಅನ್ನ ಮಸ್ತ್ ಅಂದ್ರೆ ಮಸ್ತ್ ಆಗ್ತದೆ. ನೀವು ಒಂದ್ಸಾರಿ ಮಾಡ್ಕೊಂಡು ಊಟ ಮಾಡಿರಿ. ಇಷ್ಟ ಆದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಇವಾಗ ನೋಡಿರಿ, ಎಣ್ಣೆ ಕಾಯ್ದ ತಕ್ಷಣ ಜೀರಿಗೆ ಸಾಸ್ವೆ ಹಾಕೋಣ. ಈ ಅನ್ನ ಉದುರಾಗೆ ಮಾಡಿ ಈ ರೀತಿ ಉದುರು ಮಾಡ್ಕೋಬೇಕು ನೋಡ್ರಿ, ಈ ರೀತಿ. ಮಕ್ಕಳಿಗೆ ತುಂಬಾ ಇಷ್ಟ ಆಗ್ತೈತಿ ಈ ರೀತಿ ಅನ್ನ. ನಾನು ಕಾಳು ಮೆಣಸು ಕುಟ್ಟಿಟ್ಕೊಂಡಿನಿ ನೋಡ್ರಿ. ಎಣ್ಣೆ ಕಾಯ್ದದ, ಇದಕ್ಕೆ ನಾವು ಜೀರಿಗೆ ಸಾಸಿವೆ ಹಾಕೋಣ. ಸಾಸಿವೆ ಹಾಕಿದ್ದೀನಿ. ಹಾಗೆ ಒಂದು ಸ್ಪೂನು ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಜೀರಿಗೆ ಸಾಸಿವೆ ಹಾಕಿನಿ, ಉದ್ದಿನಬೇಳೆ, ಕಡಲೆಬೇಳೆ, ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಹಾಗೆ ಈರುಳ್ಳಿ ಹಾಕೋತಿದ್ದೀನಿ. ಈರುಳ್ಳಿ ಹಾಕ್ತಾಯಿದ್ದೀನಿ. ಒಬ್ಬಳೇ ವಿಡಿಯೋ ಮಾಡೋದಕ್ಕೆ ಹಿಂದ್ಕ ಮುಂದ್ಕ ಆತಾವ್ರಿ. ಮೊದಲು ನಂಗೆ ಕ್ಲಿಯರಾಗಿ ಬರಂಗಿಲ್ಲ, ಯಾಕಂದ್ರೆ ವಿಡಿಯೋ ನಾನು ಒಬ್ಬಳೇ ಹಾಕೋದು ನಾನೇ ಮಾಡೋದು ನಾನೇ ಅಂದಾಗ ಕೈ ಇದಾಗ್ತದೆ ಆ ಕಡೆ ಈ ಕಡೆ. ಈಗ ನೋಡ್ರಿ, ಗೋಲ್ಡನ್ ಕಲರ್ ಬರುವವರೆಗೂ ಉದ್ದಿನಬೇಳೆ ಕಡಲೆಬೇಳೆ ಫ್ರೈ ಆಗ್ಯಾವಲ್ಲ, ಈರುಳ್ಳಿ ಹಾಕಿದ್ದೀನಿ, 2 ಈರುಳ್ಳಿ. ಯಾರು ನೋಡ್ರಿ, ಕರಿಬೇವು ಹಾಕೋಣ. ಕರಿಬೇವು ಇವು ಗೋಲ್ಡನ್ ಕಲರ್ ಬರುವವರೆಗೂ ಫ್ರೈ ಆಗಲಿ. ಒಣ ಮೆಣಸಿನ್ಕಾಯಿ ಹಾಕೊಂಬಣ ಒಂದೆರಡು ರೆಡ್ ಮೆಣಸಿನ್ಕಾಯಿ. ನೋಡ್ರಿ, ಈ ಗೋಲ್ಡನ್ ಕಲರ್ ಬರೋದು ಫ್ರೈ ಆಗಲಿ.
ಗೋಲ್ಡನ್ ಕಲರ್ ಬರುವಾಗೆ ಫ್ರೈ ಆದ್ವಲ್ಲ, ಈ ಕಡೆ ಏನು ಮಾಡ್ಬೇಕಂದ್ರೆ ನಾವು ಇವಾಗ ತುಪ್ಪ ಹಾಕಿ ಒಗ್ಗರಣೆ ಹಾಕೋಣ. ಬೆಳ್ಳುಳ್ಳಿ ಒಗ್ಗರಣೆ ತುಪ್ಪ ಹಾಕಿಬಿಟ್ಟು. ಗೋಡಂಬಿ ಫ್ರೈ ಮಾಡ್ಕೊಂಡು ಬೆಳ್ಳುಳ್ಳಿ ಫ್ರೈ ಮಾಡ್ಕೊಂಡು ನೋಡಿರಿ. ಬೆಳ್ಳುಳ್ಳಿ ಈ ರೀತಿ ಫ್ರೈ ಮಾಡ್ಕೊಂಡಿನಲ್ಲ, ಈಗ ಮಿಕ್ಸ್ ಮಾಡ್ಕೊಂಬಿಡೋಣ. ಕೊತ್ತಂಬರಿ ಹಾಕಿ ಮಿಕ್ಸ್ ಮಾಡ್ಕೊಂಬಿಡೋಣ. ಇಲ್ಲಿ ಗೋಡಂಬಿ ಫ್ರೈ ಮಾಡಕ್ಕೆ ಹಾಕೀನಿ, ಗೋಡಂಬಿ ಇಷ್ಟು ಹಾಕೋಣ. ಲಾಸ್ಟಿಗೆ ಕೊತ್ತಂಬರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ, ಉಪ್ಪು ಹಾಕಿದ್ದೀನಿ ನೋಡಿರಿ. ಈ ರೀತಿ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ಗೋಡಂಬಿ ಫ್ರೈ, ಅದು ಗೋಡಂಬಿ ಫ್ರೈ ಹಾಕಿಬಿಡೋಣ. ಅದನ್ನು ಎಷ್ಟು ಫ್ರೈ ಆಗ. ಈಗ ನೋಡಿರಿ, ತುಪ್ಪ ಹಾಕಿದ್ದೀನಿ, ಕರಗ್ಲಾಕತ್ತದ. ತುಪ್ಪ ಹಾಕ್ಕೊಂಡು ಗೋಡಂಬಿ ಆಮೇಲೆ ಇದು ಕರಗಿಸ್ಕೊಂಡು. Hi friends, welcome to my channel Uttara Karnataka recipe. ನೋಡಕತ್ತಂತ ಎಲ್ಲ ನನ್ನ ಅಕ್ಕ ತಂಗಿಯರಿಗೂ ನಿಮ್ಮ ಮನೆ ಮಗಳಾದ ಲಕ್ಷ್ಮಿ ಆರ್ ಮಾಡುವ ನಮಸ್ಕಾರಗಳು ಫ್ರೆಂಡ್ಸ್. ಇವತ್ತು ಒಂದು ಈವ್ನಿಂಗ್ ಟೈಮ್ ಸ್ನ್ಯಾಕ್ಸ್ ರೆಸಿಪಿ ಏನಂದ್ರೆ ನೋಡ್ಕೊಂಬನ್ನಿ. ಚುನ್ಮರಿ ಬಜ್ಜಿ ಮಾಡ್ತಾಯಿದ್ದೀನಿ. ಪಕೋಡಾರ ಅನ್ಬೋದು, ಬಜ್ಜಿಯಾರ ಅನ್ಬೋದು. ಚುನ್ಮರಿ ತೊಗೊಂಡಿದ್ದೀನಿ ಇಷ್ಟೊಂದು. ಅಕ್ಕಿ ಹಿಟ್ಟು, ಸ್ವಲ್ಪ ಮೈದಾ ಹಿಟ್ಟು, ಈರುಳ್ಳಿ, ಮೆಣಸಿಕಾಯಿ, ಕರಿಬೇವು, ಕೊತ್ತಂಬರಿ, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಅಜ್ವೈನು, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆಮೇಲೆ ಸ್ವಲ್ಪ ಮೊಸರು ಇಷ್ಟು ತೊಗೊಂಡಿನಿ. ಕರಿಯೋದಕ್ಕೆ ಎಣ್ಣೆ. ಈಗೇನು ಮಾಡೋಣ ಅಂದ್ರೆ ಮೊದಲನೇದಾಗಿ ಈ ಚುನ್ಮರಿ ಚೆನ್ನಾಗಿ ನೀರಾಗ ತೊಳ್ಕೊಂಡು ಬರೋಣ. ತೊಳೆಯೋಣ ರೀ. ನಿಮಗೆ ಎಷ್ಟು ಕ್ವಾಂಟಿಟಿ ನೋಡ್ಕೊಂಡು ನೀವು ಮಾಡ್ಕೋಬೋದು. ನಾನು ಇಷ್ಟು ತೊಗೊಂಡಿ ನೋಡಿ. ಒಂದು ಈವ್ನಿಂಗ್ ಟೈಮ್ ಸ್ನ್ಯಾಕ್ಸು. ಪದೇ ಪದೇ ಕಡಲೆ ಹಿಟ್ಟಿನ ಬಜ್ಜಿ ಮಾಡಿದ್ರೆ ಇಷ್ಟಪಡಲ್ಲ ಅಲ್ಲಿ ಮಕ್ಕಳು. ಈ ರೀತಿ ಒಂದು ಸಾರಿ ಚುನ್ಮರಿ ಬಜ್ಜಿ ಮಾಡಿಕೊಡ್ರಿ, ಮಸ್ತ್ ಅಂದ್ರೆ ಮಸ್ತ್ ಆಗ್ತವೆ. ಈಗ ನೋಡಿರಿ, ನೀರಾಗ ಚೆನ್ನಾಗಿ ತೊಳ್ಕೊಳ್ಳೋಣ. ನೆನೆದ ತಕ್ಷಣ ಸ್ವಲ್ಪ ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೊಂಡು ಬರೋಣ. ಸ್ವಲ್ಪ ನೆನಿಲಿ, ಬೇಗನೆ ನೆನಿತಾವ. ಈಗ ನೋಡಿರಿ, ರುಬ್ಬಿ ತೊಗೊಂಡಿನಿ. ಈ ರೀತಿ ನುಣ್ಣಗೆ ರುಬ್ಬಬೇಕು. ಈಗ ನಾವು ಇಂಗ್ರೀಡಿಯೆಂಟ್ಸ್ಗಳು ಎಲ್ಲ ಹಾಕೋಣ. ಈರುಳ್ಳಿ, ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿನೆಲ್ಲ, ಇವೆಲ್ಲ ಹಾಕೋಣ. ಈರುಳ್ಳಿ, ಹಾಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ. ಅಂದರೆ ಸ್ವಲ್ಪ ಕೈ ತಕ್ಕೋತೀನಿ. ಕರಿಬೇವು, ಕೊತ್ತಂಬರಿ, ಅಜ್ವೈನು ಒಂದು ಸ್ಪೂನು, ಹಾಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಬೇಕಂದ್ರೆ ಒಂದು ಸ್ವಲ್ಪ ಒಣ ಖಾರನೂ ಹಾಕೋಣ. ರುಚಿಗೆ ತಕ್ಕಷ್ಟು ಉಪ್ಪು. ಬೇಕಂದ್ರೆ ಸ್ವಲ್ಪ ರೆಡ್ ಖಾರ ಹಾಕೋಣ. ಮೆಣಸಿನ್ಕಾಯಿ ಅವ ಖಾರ ಆದ್ರೆ ನಡಿತೈತಿ, ಸ್ವಲ್ಪ ನಾ ಹಾಕೋತೀನಿ ರೆಡ್ ಖಾರ ಚೂರು ಪೌಡ್ರ್. ಇವಾಗ ಮಿಕ್ಸ್ ಮಾಡ್ಕೋಣ. ಕಲಿಸ್ಕೋಣ ರೀ. ನೋಡಿರಿ, ಈ ರೀತಿ ಕಲಿಸ್ಕೊಂಡಿದ್ದೀನಿ. ಈಗ ಕೊತ್ತಂಬರಿ ಹಾಕಿ ಕಲ್ಸ್ಕೊಂಬಿಡೋಣ. ಕೊತ್ತಂಬರಿ ಹಾಕಿಬಿಟ್ಟು ಕಲ್ಸ್ಕೊಳೋಣ, ಚೆನ್ನಾಗಿ ಕಲ್ಸ್ಕೊಳೋಣ. ಈ ಹದಕ್ಕಿರ್ಬೇಕು ಹಿಟ್ಟು. ನಾ ಏನು ಇದಕ್ಕೆ ಸೋಡಾ ಪುಡಿ ಹಾಕಿಲ್ಲ ರೀ, ಮೊಸರು ಹಾಕಿನಲ್ಲ, ಮಸ್ತ್ ಉಬ್ಬಿ ಬರ್ತಾವೆ. ಈಗ ನೋಡಿರಿ, ಮಸ್ತ್ನಾಗ ಎಣ್ಣೆ ಕಾಸಿನಿ. ಈಗ ರೆಡಿ ಆಗ್ಯದಲ್ಲ. ಈಗ ಒಂಚೂರು ಹಾಕೊಂಡು ನೋಡೋಣ ಎಣ್ಣೆ ಕಾಯ್ದ. ಹಾಂ, ಎಣ್ಣೆ ಕಾಯ್ದದ್ರಿ. ಈಗ ಇಷ್ಟಿಷ್ಟು ಬಿಟ್ಕೋಣ. ಸ್ಲೋ ಎಣ್ಣೆ ಕಾಸ್ರಿ. ಲೋ ಫ್ಲೇಮ್ನಾಗ ಇಟ್ಕೊಂಡು ಕರ್ಕೋರಿ, ಮಸ್ತ್ ಆಗ್ತಾವೆ. ಬಬಲ್ಸ್ ಕಮ್ಮಿ ಆದ ತಕ್ಷಣ ಟರ್ನ್ ಮಾಡ್ಕೋ. ಸ್ಲೋ ಫ್ಲೇಮ್ ಇಡ್ರಿ ಉರಿ. ಈಗ ಟರ್ನ್ ಮಾಡ್ಕೊಂಡ್ರಿ.
ನೋಡ್ರಿ, ಈ ರೀತಿ ಟರ್ನ್ ಮಾಡ್ಕೊರಿ. ಮಸ್ತ್ ಸ್ಮೆಲ್ ಭಾರಿ. ಆಲೂಗಡ್ಡೆ ಹಾಕಿವಲ್ರಿ, ಮಸ್ತ್ನೇ. ನೋಡ್ರಿ, ಫೈನಲ್ ಆಗಿ ಈ ರೀತಿ ಬಂದು ಚುನ್ಮುರಿ ಬಜ್ಜಿ ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ. ಚುನ್ಮುರಿ ಈರುಳ್ಳಿ ಬಜ್ಜಿ ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ. ಈ ರೀತಿ ಮಾಡ್ಕೊಂಡು ತಿನ್ರಿ, ಇಷ್ಟ ಆಗೇ ಆಗ್ತದೆ. ನೋಡ್ರಿ ಯಾವ ರೀತಿ ಬಂದಾವ, ಕ್ರಿಸ್ಪಿಯಾಗಿ ಬಂದಾವು, ಮಸ್ತ್ ಬಂದಾವು. ನೋಡ್ರಿ ಯಾವ ರೀತಿ ಬಂದಾವ ಅಂದ್ರೆ, ಮೇಲ್ಗಡೆ ಕ್ರಿಸ್ಪಿ, ಒಳಗಡೆ ಸಾಫ್ಟಾಗಿ ಬಂದಾವ ನೋಡ್ರಿ, ಮಸ್ತ್ ಆಗ್ಯಾವ. ಈಗ ರೀ ಹಾಂ, ಒಳಗಡೆ ಸಾಫ್ಟ್, ಹಾಂ, ಒಳಗಡೆ ಎಷ್ಟು ಸಾಫ್ಟ್ ಆಗ್ಯಾವ, ಮಸ್ತ್ ಆಗ್ಯಾವ. ಈಗ ಬಿಸಿ ಬಿಸಿ ಅವಲ್ಲ, ಮಸ್ತ್ ಆಗ್ಯಾವ. ಒಳಗಡೆ ಸಾಫ್ಟ್, ಮೇಲ್ಗಡೆ ಗರಿ ಗರಿಯಾಗಿ ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ. ನೀವು ಮಾಡ್ಕೊಂಡು ತಿನ್ನಿರಿ. ಒಂದು ಟೇಸ್ಟ್ ಮಾಡಿ ನೋಡೋಣ ಅಂತ ಬನ್ನಿ. ನೋಡ್ರಿ ಎಷ್ಟು ಕರ್ಸುಮ್ ಕುರುಮ್ ಅಂತ. ಸೂಪರ್. ನೀವು ಮಾಡ್ಕೊಂಡು ತಿನ್ನಿರಿ, ಇಷ್ಟ ಆಗೇ ಆಗ್ತದ. ಈಗ ರೀ ಹಾಂ, ಮೇಲ್ಗಡೆ ಗರಿ ಗರಿ ಆಗ್ಯದೆ, ಒಳಗೆ ಸಾಫ್ಟ್ ಆಲೂಗಡ್ಡೆ ಚುನ್ಮರಿ ಮಸ್ತ್ ಅಂದ್ರೆ ಮಸ್ತ್ ಆತಾವ. ಸಿಂಪಲ್ ಆದ ರೆಸಿಪಿ, ಮನೆಯಲ್ಲಿರೋ ಇಂಗ್ರೀಡಿಯೆಂಟ್ಸಲ್ಲೇ ಹೇಳ್ಕೊಟ್ಟಿನಿ. ಮಸ್ತ್ ಅಂದ್ರೆ ಮಸ್ತ್ ಆಗ್ತದ. ನೀವು ಈ ರೀತಿ ಒಂದು ಸಾರಿ ಮಾಡ್ಕೊಂಡು ತಿನ್ನಿರಿ. ಪದೇ ಪದೇ ಕಡಲೆ ಹಿಟ್ಟಿನ ಬಜ್ಜಿ ಮಾಡ್ಕೊಂಡು ತಿನ್ನೋಕ್ಕಿಂತ ಈ ರೀತಿ ಒಂದು ಸಾರಿ ಚುನ್ಮುರಿ ಟ್ರೈ ಮಾಡಿರಿ. ಇಷ್ಟ ಆಗಿತ್ತಂದ್ರೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ತಿಳಿಸಿ. ಯಾರೆಲ್ಲ ನನ್ನ ರೆಸಿಪಿ ನೋಡ್ಲಾತ್ತೀರಿ, ತಪ್ಪದೆ ಬಿಡುವಿನ ಟೈಮ್ ತೊಗೊಂಡು, ಅವರಿಗೆಲ್ಲ ತುಂಬು ತುಂಬು ಹೃದಯದ ಧನ್ಯವಾದಗಳು. ಮೊದಲು ಯಾವ ರೀತಿ ಸಪೋರ್ಟ್ ಮಾಡ್ತಿದ್ರಿ ಅದೇ ರೀತಿ ಸಪೋರ್ಟ್ ಮಾಡಿರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ತಕ್ಷಣವೇ ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿರಿ, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ನಾ ಹಾಕುವಂಥ ಹೊಸ ಹೊಸ ರೆಸಿಪಿಯ ನೋಟಿಫಿಕೇಷನ್ ಸಿಗ್ತದೆ, ನೀವು ತಕ್ಷಣ ನೋಡ್ಬೋದು ಫ್ರೆಂಡ್ಸ್. ಅಲ್ಲಿವರೆಗೂ ಬಾಯ್ ಬಾಯ್ ಫ್ರೆಂಡ್ಸ್.